ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣೆ ಅಕ್ಕ ಮಹಾದೇವಿಯು ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಆಹಾರ ಧಾನ್ಯ ಸಂಗ್ರಹದ ಹಗೆವು ಬಗ್ಗೆ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಖ್ಯೆ ಹದಿನಾರರಲ್ಲಿ ವಚನ ಈ ರೀತಿಯಾಗಿದೆ. ಬಲ್ಲಿದ ಹಗೆವ ತೆಗೆಯುವ ವನ್ನ ಬರ ಬಡವರ ಹರನ ಹಾರಿ ಹೋದ ತೆರನಂತಾಯಿತು. ನೀ ಕಾಡಿ ಕಾಡಿ ನೋಡುವನ್ನ ಬರ ಎನಗಿದು ವಿಧಿಯೇ ಹೇಳ ತಂದೆ. ಮೂರು ವಾರು ವನ್ನ ಬರ ಎಮ್ಮೆ ಗಾಳಿಗೆ ಹಾರಿ ಹೋದ ತೆರನಂತಾಯಿತು ಎನಗೆ ನೀನಾವ ಪರಿಯಲ್ಲಿ ಕರುಣಿಸುವೆ ಅಯ್ಯ ಚನ್ನ ಮಲ್ಲಿಕಾರ್ಜುನ. ಶಿವಶರಣೆ ಅಕ್ಕ ಮಹಾದೇವಿಯರ ವಚನದಲ್ಲಿ ಶ್ರೀಮಂತರು ಹಗೇವಿನಲ್ಲಿರುವ ಧಾನ್ಯವನ್ನು ತೆಗೆದು ಬಡವರಿಗೆ ಹಂಚುವಷ್ಟರಲ್ಲಿ ಬಡವರ ಜೀವ ಹರಣವಾಗುತ್ತದೆ ಎಂಬ ವಚನದ ಅನುಭಾವ ಹೇಳುವಾಗ ಹಗೇವಿನ ಪ್ರಸ್ತಾಪವನ್ನು ಕಾಣಬಹುದು. ಹಗೇವಿನಲ್ಲಿ ಸಂಗ್ರಹಿಸಿದ ಧಾನ್ಯಗಳು ಊಟಕ್ಕೆ ರುಚಿಕರವಾಗಿಯೂ ಹುಳಗಳು ಹತ್ತದಂತೆ ರಕ್ಷಿಸಲು ಮತ್ತು ಮಾರುಕಟ್ಟೆಯಲ್ಲಿ ಬೆಲೆ ಬಂದಾಗ ಆ ಧಾನ್ಯಗಳನ್ನು ತೆಗೆದು ಮಾರಾಟ ಮಾಡಲು ಇಂದಿನ ನಮ್ಮ ರೈತರಿಗೆ ಸಹಾಯಕವಾಗಿವೆ. ಹಿಂದಿನ ಕಾಲದಲ್ಲಿ ಉಳ್ಳವರು ಧಾನ್ಯಗಳನ್ನು ನೆಲದಲ್ಲೇ ಆಳವಾದ ತಗ್ಗು ತೋಡಿ ಅದರಲ್ಲಿ ಸಂರಕ್ಷಣೆ ಮಾಡಿ ಇಡುತ್ತಿದ್ದರು. ಅವಕ್ಕೆ ನಾವು ಹಗೆವು ಅಂತ ಹೇಳಿ ಕರಿತಿದ್ವಿ. ಬಡವರಿಗೆ ಹೀಗೆ ಧಾನ್ಯ ಶೇಖರಣೆ ಮಾಡುವ ಶಕ್ತಿ ಇರುತ್ತಿರಲಿಲ್ಲ. ದುಡಿಬೇಕು, ತಂದು ಉಣ್ಣಬೇಕು. ಹೀಗಿರುವಾಗ ಇದ್ದುಳ್ಳವರು ತಮ್ಮ ಅನುಕೂಲ ಪ್ರಕಾರ ಸಾವಕಾಶವಾಗಿ ಹಗೆವು ತೆಗೆದರೆ ಹಸಿವುಳ್ಳ ಬಡವ ಧಾನ್ಯಕ್ಕಾಗಿ ಕಾದು ಕಾದು ಹಸಿವಿನಿಂದ ಪ್ರಾಣವೇ ಹಾರಿ ಹೋದಂತಾಯಿತು ಎನ್ನುವ ಈ ನುಡಿಗಟ್ಟನ್ನು ವಚನದ ಪ್ರಾರಂಭದಲ್ಲೇ ಅಕ್ಕ ಮಹಾದೇವಿಯು ಬಳಸಿಕೊಂಡಿದ್ದು ತಮ್ಮ ವಚನಾಶಯವನ್ನು ಎತ್ತಿ ಹಿಡಿಯುವ ಉದ್ದೇಶವು ಇದರಿಂದ ತಿಳಿದುಬರುತ್ತದೆ. ಇಲ್ಲಿ ಅಕ್ಕ ಮಹಾದೇವಿಯವರು ತಮ್ಮ ಆರಾಧ್ಯ ದೇವನಾದ ಚನ್ನ ಮಲ್ಲಿಕಾರ್ಜುನನಲ್ಲಿ ನಿವೇದನೆಯನ್ನು ಮಾಡಿಕೊಂಡು ತಮ್ಮ ಭಕ್ತಿಗೆ ಒಲಿಯದೆ ಹೀಗೆ ನನ್ನನ್ನು ನೀನು ಪರಿಪರಿಯಾಗಿ ಕಾಡುವುದು ನನ್ನ ದುರ್ವಿಧಿಯೇ ಹೇಳ ತಂದೆ ಎಂದು ಬಡವ ಧಾನ್ಯಕ್ಕಾಗಿ ಕಾದು ಕಾದು ಹಸಿವಿನಿಂದ ಬಳಲಿದಂತಾಯಿತು ಎನ್ನುವಂತೆ ಇಲ್ಲಿ ತನ್ನ ಸ್ಥಿತಿಯೂ ಹಾಗೆಯೇ ಆಯಿತೆಂದು ಅಳವತ್ತುಕೊಂಡಿದ್ದಾರೆ.
ಜೀವವು ದೇವನನ್ನು ಕಾಣಲು ಅಪ್ಪ ಬಸವಣ್ಣ ಇಷ್ಟಲಿಂಗವನ್ನು ಕೊಟ್ಟ. ಅದರ ಮೂಲಕವಾಗಿ ಶಟಸ್ಥಳಗಳ ಹಾಗೂ ತನತ್ರಯಗಳ ಈ ಆರು ಮೂರನ್ನು ಅರಿತುಕೊಂಡು ಅದರಂತೆ ಮೇಲೇರಿ ಬಯಲು ಕಾಣಬೇಕಾದರೆ ಮಂದಗತಿಯ ತಾನು ಸೊರಗಿ ಸೋಕಳೆಯಾಗಿ ಬಯಲು ಗಾಳಿಗೆ ಹಾರಿ ಹೋಗುವಂತಾಯಿತೆಂದು ತಮ್ಮ ತಾತ್ವಿಕದ ಆಧ್ಯಾತ್ಮ ಸಾಧನೆಯ ಸ್ಥಿತಿ ಆಯಿತು ಎನ್ನುವರು. ಹೀಗೆ ಬಡವನ ಪಡಿಪಾಟಿಲಿನಂತೆ ಭಕ್ತನನ್ನು ಪರಿಪರಿಯಾಗಿ ಪರೀಕ್ಷಿಸುವಂತೆ ತಾತ್ವಿಕ ಎತ್ತರ ಏರುವ ಕಠಿಣ ಶ್ರಮ ಸಾಧನೆಯ ಹಾದಿಯಂತೆ ನೀನು ಬಡವ ಭಕ್ತ ಸಾಧಕರಿಗೆ ಕಾಡುತ್ತಿರುವಾಗ ಇನ್ನು ನನ್ನನ್ನು ಯಾವ ರೀತಿಯಾಗಿ ಕರುಣೆಯನ್ನು ತೋರಿ ಕಾಯುವಿ ಎಂದು ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವರು ಇಲ್ಲಿ ತಮ್ಮ ತಳಮಳ ಮತ್ತು ದುಗುಡವನ್ನು ಪ್ರಸ್ತುತ ಈ ಒಂದು ವಚನದಲ್ಲಿ ತೋಡಿಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.